ನಮ್ ಜೊತೆ ಕುಪೇಂದ್ರ ರೆಡ್ಡಿ ಅವರಿದ್ದಾರೆ. ಕುಪೇಂದ್ರ ರೆಡ್ಡಿ ಅವರೇ, ಯಾವ ವಿಶ್ವಾಸದ ಮೇಲೆ ತಾವು ನಾಮಪತ್ರ ಸಲ್ಲಿಸಿದ್ದೀರಾ?
ನನ್ನ ವಿಶ್ವಾಸಕ್ಕಿಂತ ಹೆಚ್ಚಿಗೆ ನಾನು NDA ಅಭ್ಯರ್ಥಿ. ಎರಡು ಪಕ್ಷಗಳ ವಿಶ್ವಾಸದ ಮೇಲೆ ನಾನು ಹಾಕಿದ್ದೇನೆ.
ನಿಮಗೆ ಒಟ್ಟು ಎಷ್ಟು ಹೆಚ್ಚುವರಿ ಮತಗಳು ಬೇಕಾಗುತ್ತೆ ಸರ್?
4.
ಸರ್, ಯಾವ ತರ ಲೆಕ್ಕಾಚಾರದ 4 ಸರ್?
ಅದು ಅವ್ರನ್ನ ಕೇಳಿ, ನಮಗೆ ಗೊತ್ತಾಗೋದಿಲ್ಲ ಅಲ್ಲ.
ಸರ್, ತಾವು ಕೂಡ ಅಭ್ಯರ್ಥಿ ಇದ್ದೀರಾ, ಲೆಕ್ಕಾಚಾರ ಇಲ್ಲದೆ ತಾವು ಬ್ಲೈಂಡ್ ಆಗಿ ಒಬ್ಬರು ನಾಮಪತ್ರ ಸಲ್ಲಿಸೋಕೆ ಸಾಧ್ಯನಾ ಸರ್?
ನಾನು ಈಗ ತಾನೇ ಇನ್ನು ನಾಮಿನೇಷನ್ ಮಾಡಿದ್ದೀನಿ.
ಹಾ ಸರ್, ಎಸ್ ಸರ್.
ಇದಕ್ಕೆ ಮುಂದೆ ಏನ್ ನ್ಯೂಸ್ ಕೊಡಬೇಕು ಅದು ಕೊಡ್ತೀವಿ. ಈಗಲೇ ಎಲ್ಲ ಕೇಳ್ಬಿಟ್ರೆ ನಾವೇನು ಹೇಳ್ತೀವಿ?
ಕುದುರೆ ವ್ಯಾಪಾರ ನಡೆಯುತ್ತಾ ಸರ್? ಕುದುರೆ ವ್ಯಾಪಾರ ನಡೆಯುತ್ತಾ ಸರ್?
ಈಗ ನಾನು ಹಾಕ್ಲಿಲ್ಲ ಅಂತ ಹೇಳಿದ್ರೆ ನಿಮ್ದು ಇವತ್ತು ಮುಗ್ದೋಗಿತ್ತು, ಇನ್ನು ಮುಂದಕ್ಕೆ ಏನಿತ್ತು
ಹಾ ಸರ್. ಕಾಂಗ್ರೆಸ್ ಐದರ್ NDA ಈ ಎರಡರ ನಡುವೆ ಕೂಡ ಕುದುರೆ ವ್ಯಾಪಾರ ಆಗೋ ಸಾಧ್ಯತೆ ಇದೆ ಅಂತ ಹೇಳ್ತೀನಿ, ನಿಜನಾ ಸರ್ ಇದು?
ನನಗೆ ಗೊತ್ತಿಲ್ಲಪ್ಪ. ಅದು ಕುದುರೆ ವ್ಯಾಪಾರ ಮಾಡೋದಕ್ಕೆ ನಾವು ದುಡ್ಡು ಖರ್ಚು ಮಾಡಲ್ಲ, ದುಡ್ಡು ಖರ್ಚು ಮಾಡ
ಪಕ್ಷೇತರ ಶಾಸಕರು ಸಂಪರ್ಕ ಮಾಡಿದ್ದಾರೆ ಸರ್?
ಅದಕ್ಕೆ ನೀವೇ ಹೇಳ್ಬೇಕು.
ಸರ್, ಕುಪೇಂದ್ರ ರೆಡ್ಡಿ ಅವರ ಮೇಲೆ ವಿಶ್ವಾಸದ ಮೇಲೆ ಕಾಂಗ್ರೆಸ್ನ ಶಾಸಕರು ಎಷ್ಟು ಜನ ನಿಮಗೆ ಜೊತೆ ಸಂಪರ್ಕದಲ್ಲಿದ್ದಾರೆ ಸರ್, ನಿಮ್ಮ ವಿಶ್ವಾಸ ಮತ್ತು ನಿಮ್ಮನ್ನು ಗೆಲ್ಲಿಸಬೇಕನ್ನೋ ಕಾರಣಕ್ಕಾಗಿ?
ನನಗೆ ಗೊತ್ತಿಲ್ಲಪ್ಪ, ಅವ್ರನ್ನ ಕೇಳು. ನೀನ್ ಏನೇನೋ ಕನ್ಫ್ಯೂಷನ್ ತಂದು ನೀನೇ ಎಲೆಕ್ಷನ್ ಮಾಡಂಗಿದೆಯಲ್ಲಪ್ಪ ನೀನು.
ಅಲ್ಲ, ಕಾಂಗ್ರೆಸ್ ಶಾಸಕರು ಕುಪೇಂದ್ರ ರೆಡ್ಡಿ ಸ್ನೇಹಿತರು ಎಷ್ಟು ಜನ ನಿಮ್ಮ ಪರವಾಗಿ ನಿಲ್ಬಹುದು?
ನಮ್ಮ ಪರವಾಗಿ ಎಲ್ಲ ಕಾಂಗ್ರೆಸ್ನವ್ರು, ನಾನು ಕಾಂಗ್ರೆಸ್ ಅಲ್ಲಿ ಇದ್ದೋನು, ಎಲ್ಲರೂ ನನ್ನ ಪರವಾಗಿ ಇದ್ದಾರೆ.
ಹಾ ಸರ್.
ಬಟ್ ವೋಟ್ ಹಾಕ್ಬೇಕಲ್ಲ, ವೋಟ್ ಹಾಕೋವಾಗ ನೋಡೋಣ.
ಸರ್, ಗೆಲುವಿನ ವಿಶ್ವಾಸ ಎಷ್ಟು ಪರ್ಸೆಂಟ್ ಇದೆ? 100ಕ್ಕೆ ಎಷ್ಟು ಪರ್ಸೆಂಟ್ ಇದೆ ಸರ್?
150% ಗ್ಯಾರಂಟಿ ಹೋಗು.
Yes sir. ಹಾಗಂದ್ರೆ ಈ ರಾಜ್ಯದಲ್ಲಿ ಮತ್ತೊಂದು ರಾಜಕೀಯ ವಿಪ್ಲವ ಆಗೋ ಸಾಧ್ಯತೆ ಇದೆ ನೀವು ಗೆದ್ರೆ.
100%. ನಾವು ಯಾಕೆ ಸುಳ್ಳು ಹೇಳ್ಬೇಕು? ನೀನು ಅದನ್ನೇನಿದ್ರು 28ನೇ ತಾರೀಕು ಬಂದು ನೋಡು.
ಕಾಂಗ್ರೆಸ್ ತಮ್ಮ ಶಾಸಕರನ್ನು ಇವತ್ತೇ ಹಿಡಿದಿಟ್ಕೊಳ್ಬೇಕು, ಕುಪೇಂದ್ರ ರೆಡ್ಡಿ ಅವ್ರ ಒಂದು ಆತಂಕ ಇದೆ ಅವರಿಗೆ ಅಂತ ಎಚ್ಚರಿಕೆ ಕೊಡ್ತೀರಾ?
ಯಾರಿಗೆ
ಕಾಂಗ್ರೆಸ್ನವರೆಲ್ಲ ಶಾಸಕರನ್ನ ಹಿಡಿದಿಟ್ಕೊಳ್ಬೇಕಂತ ಹೇಳ್ತೀರಾ?
ಅವ್ರು ಆಗಲೇ ಹೋಟ್ಲ್ ಬುಕ್ ಮಾಡಿದ್ರಂತೆ, ನಾವೇನು ಮಾಡೋಕ್ಕಾಗ್ತದೆ?